ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀರಾ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಮಾಸದ ಹುಣ್ಣಿಮೆ ಬಗ್ಗೆ ಕೂಡ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ವರಮಹಾಲಕ್ಷ್ಮಿ ಕಳಸವನ್ನು ಯಾವ ದಿನ ಕದಲಿಸ್ಬೇಕು, ಯಾಕಂದರೆ ಹುಣ್ಣಿಮೆ ಇರೋದ್ರಿಂದ ಕಳಸ ಕದಲಿಸ್ಬಾರ್ದು, ತೆಗಿಬಾರ್ದು ಅಂತೆಲ್ಲ ಹೇಳ್ತಾರೆ. ಕೆಲವರು ಮೂರು ದಿನ ಕೂರಿಸ್ತಾರೆ, ಇನ್ನು ಕೆಲವರು ಒಂದೇ ದಿನ ವರಮಹಾಲಕ್ಷ್ಮಿಯನ್ನು ಕೂರಿಸಿ ಕದಲಿಸಿ ವಿಸರ್ಜನೆಯನ್ನು ಮಾಡ್ಕೋತಾರೆ. ಹಾಗಾಗಿ ಹುಣ್ಣಿಮೆ ಇರೋದ್ರಿಂದ ಯಾವ ಸಮಯದಲ್ಲಿ ಕಳಸನ ಕದಲಿಸ್ಬೇಕು, ವಿಸರ್ಜನೆ ಮಾಡಬೇಕು, ಹಬ್ಬದ ದಿನ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆಗೆ ಶುಭ ಮುಹೂರ್ತ ಯಾವುದು, ವಿಸರ್ಜನಾ ಸಮಯ ಯಾವುದು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ, ಮೊದಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅದನ್ನು ತಿಳ್ಕೊಳ್ಳೋಣ. ಆಗಸ್ಟ್ ಎಂಟನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷದಿಂದ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಅಂದರೆ ಹಬ್ಬದ ದಿನವೇ ಎಂಟನೇ ತಾರೀಕು ಆಗಸ್ಟ್ ಶುಕ್ರವಾರ ಹಬ್ಬದ ದಿನವೇ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಶ್ರವಣ ನಕ್ಷತ್ರ ಕೂಡ ಮಧ್ಯಾಹ್ನ ಎರಡು ಗಂಟೆ ನಂತರನೇ ಪ್ರಾರಂಭ ಆಗುತ್ತೆ. ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಹುಣ್ಣಿಮೆ ತಿಥಿ ಇರುತ್ತೆ. ಹುಣ್ಣಿಮೆ ತಿಥಿ ಜೊತೆಗೇನೆ ಶ್ರವಣ ನಕ್ಷತ್ರನೂ ಪ್ರಾರಂಭ ಆಗುತ್ತೆ. ಹಾಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಜೊತೆಗೆ ಶ್ರವಣ ನಕ್ಷತ್ರನೂ ಕೂಡ ಮುಕ್ತಾಯ ಆಗುತ್ತೆ. ಶ್ರಾವಣ ಮಾಸದಲ್ಲಿ ಶ್ರಾವಣ ಶುಕ್ರವಾರ ಮತ್ತು ಶ್ರಾವಣ ಶನಿವಾರ ಶ್ರವಣ ನಕ್ಷತ್ರದಲ್ಲಿ ಲಕ್ಷ್ಮೀ ನಾರಾಯಣರನ್ನು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಶುಕ್ರವಾರ ಮತ್ತು ಶನಿವಾರ ಎರಡೂ ದಿನ ಕೂಡ ಹುಣ್ಣಿಮೆ ಜೊತೆಗೆ ನಮಗೆ ಶ್ರವಣ ನಕ್ಷತ್ರ ಕೂಡ ಇರುತ್ತೆ. ಎರಡೂ ದಿನದ ಪೂಜೆ ತುಂಬಾ ವಿಶೇಷ. ವರಮಹಾಲಕ್ಷ್ಮಿ ಕಳಸವನ್ನು ಸ್ಥಾಪನೆ ಮಾಡೋ ಅಂಥವ್ರು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಮೂವತ್ತರ ಒಳಗಾಗಿ ಪೂಜೆನ ಮುಗಿಸ್ಕೊಳ್ಳಿ. ನೀವು ಆದಷ್ಟು ಐದು ಗಂಟೆ ಒಳಗಡೆ ಪೂಜೆ ಮಾಡ್ತೀರಾ ಅಂದರೆ ಇನ್ನೂ ಒಳ್ಳೆಯದೇನೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಬೆಳಗ್ಗೆ ಆರೂವರೆಯಿಂದ ಎಂಟೂವರೆ ಒಳಗಡೆ ಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯ ಸಮಯ ಇದೆ. ಹಾಗೆ ಮಧ್ಯಾಹ್ನದ ನೈವೇದ್ಯದ ಸಮಯ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ತೀವಿ ಅಂದರೆ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಎರಡು ಗಂಟೆ ಒಳಗಾಗಿ ಬಿಸಿ ಬಿಸಿಯಾಗಿ ಹಬ್ಬದ ಅಡುಗೆ ಮಾಡಿ ಅಮ್ಮನವ್ರಿಗೆ ನೈವೇದ್ಯನ ಬಡಿಸಿ ಆಗ ಕೂಡ ಒಂದು ಪೂಜೆನ ಮಾಡಬೇಕು. ಅಂದರೆ ನಿಮ್ಮ ಮನೇಲಿ ನೈವೇದ್ಯನ ಯಾವ ತಟ್ಟೆನಲ್ಲಿ ಬಡಿಸ್ತೀರಾ, ಅವತ್ತಿನ ದಿನ ಬಾಳೆ ಎಲೆ, ಅಡಿಕೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ, ತಾಮ್ರದ ತಟ್ಟೆ ಈ ಥರ ಏನಾದರೂ ನೀವು ಸಪ್ರೇಟಾಗಿ ಪೂಜೆಗೆ ಅಂತ ತಟ್ಟೆಗಳನ್ನ ಇಟ್ಕೊಂಡಿದ್ರೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಅಮ್ಮನವ್ರಿಗೆ ಬಡಿಸಿ ಮೊದಲು ಕರ್ಪೂರದ ಆರತಿಯನ್ನು ಬೆಳಗಬೇಕು.
ಉದ್ದರಣೆಯಿಂದ ನೀರನ್ನು ತಗೊಂಡು ಮೂರು ಸಲ ತಟ್ಟೆ ಸುತ್ತ ನೀರನ್ನು ಸುತ್ತಿ ಒಂದು ಕಡೆಗೆ ಹಾಕಿ ಎರಡೂ ಕೈಯಿಂದ ನೈವೇದ್ಯಂ ಸಮರ್ಪಯಾಮಿ ಅಂತ ಮೂರು ಸಲ ಹೇಳಬೇಕು. ಆಮೇಲೆ ನಮಸ್ಕಾರ ಮಾಡಿಕೊಂಡು ಹಬ್ಬದ ಅಡುಗೆ ಮಾಡಿದ್ದೀನಮ್ಮ, ಯಥಾಶಕ್ತಿ ನೈವೇದ್ಯನ ಬಡಿಸಿದ್ದೀನಿ, ಸ್ವೀಕರಿಸುವಂಥ ದೇವಿ ಹತ್ರ ಕೇಳ್ಕೊಳ್ಳಿ. ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ನೀವೇನು ಬಡಿಸಿದ್ದೀರಾ ಅದನ್ನು ತಗೊಂಡು ಮನೇಲಿ ದೊಡ್ಡವರಾದರೂ ತಿನ್ಬೋದು ಅಥವಾ ಎಲ್ಲರೂ ಕೂಡ ಪ್ರಸಾದವಾಗಿ ಅದನ್ನು ಸ್ವೀಕರಿಸ್ಬೋದು. ಸಂಜೆಯ ಗೋಧೂಳಿ ಸಮಯ ಐದು ಮೂವತ್ತರಿಂದ ಏಳು ಗಂಟೆವರೆಗೂ ಗೋಧೂಳಿ ಸಮಯ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳಿ. ಅವತ್ತು ಮಧ್ಯಾಹ್ನದಿಂದನೇ ಹುಣ್ಣಿಮೆ ಶುರು ಆಗೋದ್ರಿಂದ ವರಮಹಾಲಕ್ಷ್ಮಿ ಕಳಸನ ಕದಲಿಸೋದಿಲ್ಲ. ಮಾರನೇ ದಿನ ಶ್ರಾವಣ ಶನಿವಾರದ ಪೂಜೆನೂ ಕೂಡ ಮುಗಿಸ್ಕೊಂಡು ಶನಿವಾರ ರಾತ್ರಿ ಕಳಸನ ಕದಲಿಸಿ ಒಂಬತ್ತು ಗಂಟೆ ನಂತರ ಕಳಸನ ಕದಲಿಸಿ ಭಾನುವಾರ ಬೆಳಗ್ಗೆ ಎಲ್ಲನೂ ಕೂಡ ವಿಸರ್ಜನೆ ಮಾಡ್ಕೋಬೇಕು. ಕೆಲವರು ಪ್ರೆಗ್ನೆಂಟ್ ಇರೋರು ಮತ್ತು ಹಾಲು ಕುಡಿಸೋವಂಥ ತಾಯಂದರು, ಅಂದರೆ ಎಳೆ ಮಕ್ಕಳನ್ನ ಇಟ್ಕೊಂಡಿರುವಂಥವ್ರು, ಅವರು ಕೂಡ ನಾವು ಸಿಂಪಲ್ಲಾಗಿ ಹಬ್ಬ ಮಾಡಿರ್ತೀವಿ, ಎರಡು ದಿನ ನಮಗೆ ಕಳಸ ಇಟ್ಟು ನೋಡ್ಕೊಳ್ಳೋದಕ್ಕಾಗಲ್ಲ ಅಂತ ಅನ್ನೋರು, ಅಥವಾ ಯಾವುದಾದ್ರೂ ಕೆಲಸ ಕಾರ್ಯದ ಮೇಲೆ ನಾವು ಶನಿವಾರ ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಅಥವಾ ದೇವಸ್ಥಾನಗಳಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ, ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ ಅಂತ ಅನ್ನೋರು, ಅಥವಾ ಪೀರಿಯಡ್ಸ್ ಡೇಟ್ ಇದೆ ಹತ್ತಿರದಲ್ಲೇ ಡೇಟ್ ಆಗ್ಬಿಡ್ತೀವಿ ಅಂತ ಭಯ ಇದೆ ಅಂತ ಅನ್ನೋರು ಬೇಕಾದರೆ ಶುಕ್ರವಾರ ರಾತ್ರಿ ಕಳಸನ ಕದಲಿಸಿ ಶನಿವಾರ ವಿಸರ್ಜನೆ ಮಾಡ್ಕೊಳ್ಳಿ. ಶುಕ್ರವಾರ ರಾತ್ರಿ ಕಳಸ ಕದಲಿಸಿದ್ಮೇಲೆ ನೀವು ದೇವ್ರ ಹತ್ರ ಇಟ್ಟಿರುವಂಥ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಮತ್ತು ದುಡ್ಡು ಇಂಥದ್ದೆಲ್ಲ ಏನಿಟ್ಟಿದ್ದೀರೋ ಅದನ್ನೆಲ್ಲ ತೆಗೆದು ರಾತ್ರಿನೇ ನೀವು ನಿಮ್ಮ ಬೀರುನಲ್ಲಿ ಇಟ್ಕೊಳ್ಳಿ. ಶನಿವಾರ ಬೆಳಗ್ಗೆನೂ ಕೂಡ ಅಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳಬೇಕು. ಅಂದರೆ ಬೇಗ ಎದ್ದು ಸ್ನಾನ ಮಾಡಿ ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ದೇವ್ರ ಮುಂದೆ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡಿ ಆ ನಂತರ ನೀವು ಕಳಸನ ವಿಸರ್ಜನೆ ಮಾಡಬೇಕು. ಹಿಂದಿನ ದಿನ ಕದಲಿಸಿದ್ದೀನಲ್ಲ ಅಂಥೇಳಿ ಹೇಗಂದರೆ ಹಾಗೆ ವಿಸರ್ಜನೆ ಮಾಡೋಕ್ಕೆ ಹೋಗ್ಬಿಡಿ, ಈ ರೀತಿಯೇ ಮಾಡಬೇಕು. ಬೆಳಗ್ಗೆ ದೇವ್ರಿಗೆ ಹಾಲನ್ನು ನೈವೇದ್ಯಕ್ಕಿಟ್ಟು ಅಥವಾ ನೀವು ಏನಾದರೂ ಸಿಹಿ ಪದಾರ್ಥ ಕೂಡ ಮಾಡಿಡ್ಬೋದು. ಶ್ರಾವಣ ಶನಿವಾರ ಆಗಿರೋದ್ರಿಂದ ಪೊಂಗಲ್ಲು, ಸಜ್ಜಿಗೆ, ಮತ್ತು ತುಂಬ ಜನ ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡ್ತೀರಾ. ಹಾಗಾಗಿ ಆ ದಿನ ಸಜ್ಜಿಗೆ, ಸಿಹಿ ಅವಲಕ್ಕಿ ಅಥವಾ ಪೊಂಗಲ್ಲು ಈ ಥರದ್ದು ಏನಾದರೂ ನೈವೇದ್ಯ ಮಾಡಿ ಇಟ್ಟು ದೇವ್ರ ದೀಪ ಹಚ್ಚಿ ಆನಂತರ ನೀವು ಕಳಸನ ಕದಲಿಸ್ಕೊಳ್ಳಿ. ಇದೆಲ್ಲ ಏನು ಮಾಡೋಕ್ಕಾಗಲ್ಲ ಅನ್ನೋರು ಒಂದು ಗ್ಲಾಸ್ ಹಾಲನ್ನಾದರೂ ಕಾಯಿಸಿಟ್ಟು ನೀವು ಆಮೇಲೇ ಪೂಜೆ ಮಾಡಿ ಕಳಸನ ಕದಲಿಸ್ಬೇಕಾಗತ್ತೆ. ದೇವ್ರಿಗೆ ಹಾಕಿರೋಂಥ ಒಡವೆನ ಒಂದು ಐದು ನಿಮಿಷ ನೀವು ಹಾಕ್ಕೊಂಡು ಆಮೇಲೆ ಎಲ್ಲ ತೆಗೆದಿಟ್ಕೊಳ್ಳಿ. ದೇವ್ರಿಗೆ ಉಡ್ಸಿರೋ ಸೀರೆನ ಒಂದು ನಿಮಿಷ ನಿಮ್ಮ ಮೈ ಮೇಲೆ ಹಾಕ್ಕೊಂಡು ಆಮೇಲೆ ಅದನ್ನು ತೆಗೆದಿಡಿ. ಇನ್ನು ಶನಿವಾರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಅಥವಾ ಅವತ್ತು ಕೂಡ ನಾವು ಕಳಸ ಹಾಗೆ ಇಟ್ಟಿರ್ತೀವಿ, ವರಮಹಾಲಕ್ಷ್ಮಿ ಕಳಸನ ಎರಡು ದಿನ ಇಟ್ಟು ನಾವು ಪೂಜೆ ಮಾಡ್ತೀವಿ ಅಂತ ಅನ್ನೋರು ಆ ದಿನನೂ ಕೂಡ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ. ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಬೆಳಗಿನ ಪೂಜೆ ಮಾಡ್ಕೊಳ್ಳಿ.
ಆ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ತನಕ ಇರುತ್ತೆ. ಆ ಸಮಯದಲ್ಲಾದ್ರೂ ನೈವೇದ್ಯ ಇಟ್ಟು ಪೂಜೆ ಮಾಡ್ಕೋಬೋದು. ಯಾಕಂದರೆ ತುಂಬ ಜನ ಶ್ರಾವಣ ಶನಿವಾರ ಉಪವಾಸ ಎಲ್ಲ ಆಚರಣೆ ಮಾಡೋದ್ರಿಂದ ನೀವು ಮಧ್ಯಾಹ್ನ ಈ ರೀತಿ ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಇನ್ನು ಸಂಜೆ ಗೋಧೂಳಿ ಸಮಯ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆವರೆಗೂ ಪೂಜೆ ಮಾಡ್ಕೋಬೋದು. ಅಲ್ಲದೆ ಈ ದಿನ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಎರಡು ಇಪ್ಪತ್ತರ ತನಕ ಇರುತ್ತೆ. ಹಾಗಾಗಿ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಕೂಡ ನೀವು ಪೂಜೆ ಮಾಡ್ಕೋಬೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗಲಿಲ್ಲ ಅನ್ನೋರು ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಎರಡು ಮೂ ಇಪ್ಪತ್ತರ ತನಕ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಆ ಸಮಯದ ಒಳಗಡೆ ನೀವು ಯಾವಾಗ ಬೇಕಾದರೂ ಪೂಜೆ ಮಾಡಿ. ಮತ್ತು ಈ ಸಮಯದ ಒಳಗಡೆ ನೀವು ಮನೇಲಿ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ತಾ ಇದ್ದೀರಾ, ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಳ್ತೀರಾ ಅಂದರೆ ಈ ಸಮಯದಲ್ಲಿ ನೀವು ಮಾಡಬಹುದು. ಅಥವಾ ಸಿಂಪಲಾಗಿ ಶ್ರಾವಣ ಶನಿವಾರ ಪೂಜೆ ಮಾಡ್ತೀರಾ ಅಂದರೆ ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇನ್ನು ದೇವಿಗೆ ಉಡಿಸುವಂಥ ಸೀರೆ ಕಲರ್ ಬಗ್ಗೆ ಕೇಳ್ತಾ ಇದ್ದೀರಾ. ಈಗಾಗಲೇ ತುಂಬ ಜನ ಸೀರೆ ಕಲರ್ಗಳನ್ನ ಹೇಳ್ತಾ ಇರ್ತಾರೆ. ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ಮುಂಚಿತವಾಗಿ ಎಷ್ಟೋ ಜನ ಸೀರೆಗಳನ್ನ ತಂದಿಟ್ಕೊಂಡಿರ್ತೀರ. ಈಗ ಕಲರು ಬೇರೆ ಯಾರೋ ಈ ಕಲರ್ ಬೇರೆ ಹೇಳಿದ್ದಾರೆ, ನಾವು ಇದನ್ನು ತಂದಿಟ್ಕೊಂಡಿದ್ವಿ, ಉಡ್ಸೋದಾ ಬೇಡವಾ ಅಂತ ಕನ್ಫ್ಯೂಸ್ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಯಾವ ಸೀರೆ ತಂದಿದ್ದೀರೋ ಅದನ್ನು ದೇವ್ರಿಗೆ ಉಡಿಸಿ. ಇನ್ನೂ ಯಾರಾದರೂ ತೊಗೊಂಡಿಲ್ಲ ಅಂತಂದರೆ ಆದಷ್ಟು ಲೈಟ್ ಕಲರ್ ಸೀರೆಗಳನ್ನ ತೊಗೊಳ್ಳಿ. Light green, yellow colour, orange purple combination ಸೀರೆ ತೊಗೊಳ್ಳಿ, ಅಥವಾ ಪ್ಯಾರೆಟ್ ಗ್ರೀನ್ ಮತ್ತು ಪರ್ಪಲ್ ಕಾಂಬಿನೇಷನ್ ಸೀರೆ ತೊಗೊಳ್ಳಿ, ಅಥವಾ ಪಿಂಕು, ಗ್ರೀನು, ರೆಡ್ಡು ಈ ಥರ ಯಾವುದೇ ಕಲರ್ ಸೀರೆಗಳನ್ನ ದೇವರಿಗೆ ತೊಗೊಂಡು ಉಡ್ಸಿದ್ರು ಪರವಾಗಿಲ್ಲ. ಇನ್ನೂ ತೊಗೊಂಡಿಲ್ಲ ಅನ್ನೋರು ಬೇಕಾದರೆ ಈ ಕಲರ್ಗಳಲ್ಲಿ ತೊಗೊಳ್ಳಿ. ಈಗಾಗಲೇ ತೊಗೊಂಡ್ಬಿಟ್ಟಿದ್ದೀವಿ ಅನ್ನೋರು ನೀವು ಯಾವ ಸೀರೆ ತೊಗೊಂಡಿರ್ತೀರೋ ಅದನ್ನು ಉಡಿಸಿ. ನಾವು ಏನೇ ತೊಗೊಂಡ್ರು, ಯಾವ ಬಣ್ಣದ್ದೇ ತೊಗೊಂಡ್ರು ಅದನ್ನು ಉಪಯೋಗಿಸೋದು ನಾವೇನೇ. ಹಾಗಾಗಿ ಜಾಸ್ತಿ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೀರೆ ತೊಗೊಂಡ್ಬಿಟ್ಟಿದ್ದೀನಿ, ಈಗ ಇವರು ಈ ಕಲರ್ ಹೇಳ್ತಾ ಇದ್ದಾರೆ, ಏನು ಮಾಡಲಿ ಅಂತೆಲ್ಲ ಯೋಚನೆ ಮಾಡಬೇಡಿ. ನೀವು ಯಾವ ತೊಗೊಂಡಿದ್ದೀರೋ ಅದನ್ನು ಉಡಿಸಿ ದೇವರಿಗೆ. ಇನ್ನೂ ಯಾರಾದರೂ ತೊಗೊಂಡಿಲ್ಲ ಅಂದರೆ ಈ ಬಣ್ಣಗಳಲ್ಲಿ ನೀವು ತೊಗೋಬಹುದು. ಅಲ್ಲದೆ ಶನಿವಾರ ಹುಣ್ಣಿಮೆ ಜೊತೆಗೆ ರಕ್ಷಾಬಂಧನ, ರಾಖಿ ಹಬ್ಬ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಶ್ರಾವಣ ಶನಿವಾರದ ಪೂಜೆ, ರಕ್ಷಾಬಂಧನ ಆಚರಣೆ ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗಿ ಬರ್ಲಾ?